ಗುರ್ಲಾಪುರ ಕ್ರಾಸ್ನಲ್ಲಿರುವ ಹೋಟೆಲ್ ಒಂದರಲ್ಲಿ ಬಾಲಕಾರ್ಮಿಕನಿಂದ ಸರ್ವಿಸ್. ಇದು ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ ಹತ್ತಿರ ಇರುವ ಇಂಡಿಯಾ ಎಟಿಎಂ ಪಕ್ಕ ಚಿಕ್ಕೋಡಿ ಮುದೋಳ ಮುಖ್ಯ ರಸ್ತೆ ಬದಿಯಲ್ಲಿ ಒಬ್ಬ ಬಾಲಕಾರ್ಮಿಕ ಹೋಟೆಲ್ನಲ್ಲಿ ಗಿರಾಕಿಗಳಿಗೆ ಚಹಾ, ಕಾಫಿ, ಬಜಿ, ಪೂರಿ, ನಾಷ್ಟ, ಊಟ ಸೇರಿದಂತೆ ಸರ್ವರ್ ಮಾಡ್ತಾನೆ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗನೆ ಗಮನಹರಿಸಿ ಆ ಚಿಕ್ಕ ಮಗುವಿಗೆ ಶಾಲೆಗೆ ಕಳುಹಿಸಿ ಶಿಕ್ಷಣದ ಅವಶ್ಯಕತೆ ಪೂರೈಸಬೇಕು. ಹಾಗೂ ಇವತ್ತಿಗೂ ಕೆಲವೊಂದು ಕಡೆ ಇನ್ನೂ ಬಾಲಕಾರ್ಮಿಕ ಪದ್ಧತಿ ಜಾರಿಯಲ್ಲಿದೆ ಎಂದು ಅನಿಸ್ತಿದೆ. ಇದು ಈ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗಾಗಿ ಸಾಕಷ್ಟು ರೀತಿಯ ಕಾನೂನು ಕ್ರಮಗಳಿದ್ರೂ ಜನರು ಮರೆತು ಬಿಡ್ತಾರೆ. ಸರ್ಕಾರ ಸಾಕಷ್ಟು ಅನುದಾನ ನೀಡ್ತಿದ್ರು ಏಕಿಂತ ಘಟನೆಗಳು ನಡೆಯುತ್ತಿವೆ ಎಂದು ತಿಳಿದುಕೊಳ್ಳಬೇಕಾಗಿದೆ.
ಬಜ್ಜಿ ಗರಮನ ಬಜ್ಜಿ ಗರಮ್ ಅದಾವ.
ಮೈಸೂರು ಬಜ್ಜಿ.
ಗರಮ ಆನಂದ.
ಇಲ್ಲ, ಮೀಡಿಯಮ್.
ಬೇಡ.
ಬಸಣ್ಣ ಅಂತ ಹೇಳಿ ಅವ್ರ ಮ್ಯಾಟ್ರು ನನ್ನ ಹತ್ರ.
ಇಲ್ಲ. ಇಲ್ಲ.
ಒಂದ್ಸಾರಿ ನಿಮ್ಮ ಮ್ಯಾಟ್ರನ್ನು ನಿಮ್ಮ ಹತ್ರನೇ ಹೇಳೋದು, ಬಸಣ್ಣ ಅಂತ ಅವ್ನ ಮ್ಯಾಟ್ರನ್ನು ನಿಮ್ಮ ಹತ್ರ ಹೇಳೋದು.
ಸರ್, ಚಹಾ ಬೀಳ್ತೈತೆ.
ಅಂದ್ರೆ ಮಾತಾಡ್ತಾ ಮಾತಾಡ್ತಾ ಮುಂದಲ್ಲಿ
ಡ್ಯಾಂಪ್ ಡ್ಯಾಂಪ್ ಡ್ಯಾಂಪ್.
ಕಲ್ತು
ಏ ಚಕೊಳಪ್ಪನ ಯಾಕೆ ಇದೇ ರಗಡ ಇಲ್ಲ ನೋಟ.
ಹಾಂ,
ಹಿಂಗೆಲ್ಲ ಸ್ವೀಟ್ ಐಡಲ್ಲ ಎಲ್ಲ ಅಂದ್ರೆ ನಮ್ಗೆ ಕೆಲಸ ಭಾಳ ಆಗುತ್ತೆ ಅಂಗಡಿ ಚಾಲು ಇದ್ದಾಗ.
ನೈಟ್ ಮಾಡೋದ್ರಿ ಮುಂದಾಗಿಂದ ನೈಟ್ ಮಾಡೋ ಬಂದ್ಬಿಡೋದು.
ಎರಡು ಚಾ,
ಇಲ್ಲ, ಅದು ನೈಟ್ ಏನಾಗುತ್ತೆ, ನಾವು ಇತ್ಲ ಕೆಲಸ ಇದೆಯಲ್ಲ, ಇಲ್ಲೇ ಇದೆ ನೋಡಿರಿ ನಂಬರ್, ಇಲ್ಲೇ ಇದೆಯಲ್ಲ, ಇದು ಎರಡು ನಂಬರ್.
ಹ್ಞೂ ಯಾವ್ದು ಸರ? ಹೌದಾ,
ಏನು ಅಣ್ಣ
ಎರಡು ಚಾ. ಯಾರು ರೊಕ್ಕ?
ಕೊಡ್ತೀನಿ ತೋರ್ಸಿ.
ಈ ಖಾಲಿ ವಾಟರ್ ಐತಿ ನೀರ.
ಬಾಟ್ಲಿ ಒಳಗಿದೆ ನೋಡಿ. ಅಜ್ಜ, ಒಂದು ಖಾಲಿ ಬಾಟ್ಲಿ ಕೊಡು.
ಇದು ಬೇರೆ ಕೊಡುವ ಸಿಗ್ನಲ್ ಕೊಡ್ತೀವಿ.
ಹಾಂ ಅದಾವ ಅದಾವ ಸರಿ, ಮುಚ್ಚಾತು.
ಲೀಟ್ರ್ ಕೊಡ.
ಅದಾವ ಅದಾವ. ಇದ್ರೆ ಯಾಕೆ ನೋಡಿ ಐವತ್ತು ರೂಪಾಯಿ ಕೊಡಿ ನಿಮ್ಗೆ ಬರೀ.
ಇದು ಏನು ಮಾಡ್ಬೇಕು ಹೇಳ್ರಿ ಈಗ? ಬಿಲ್ ತಗೋಬೇಕಾ?
ಹಾಂ, ಯಾಕೆ?
ಹಾಂ, ಬೇಕು ಬೇಕು.
ಓ ಹಾಂ, ನಾನು ಇದೇನು ಬೇಯಿಸಿತ್ತು ಅಂತೇಳಿ ಮತ್ತೆ ವಾಪಸ್ ಕೊಟ್ಟೆ. ನಾ ಕೊಟ್ಟಿದ್ದೇನೋ ಅಂತ ತಿಳ್ಕೊಂಡು.
ಹ್ಞೂ
ಎಷ್ಟು? ನಾಲ್ಕು ಚಾ?
ಹಾಂ, ಇಲ್ಲ ಮೂರು ಚಾರ್ಜ್
ಮೂರು ಚಾ? ಇಲ್ಲ, ಐವತ್ತು ಕೊಟ್ಟೆ.
ಕೊಟ್ಟರೆ ಬಿಡ, ನಾನು ಮತ್ತೆ ಚಲೋ.
ಇಪ್ಪತ್ತು
ಇದೇನು ಸರ?
ಇಪ್ಪತ್ತು ಇಷ್ಟ.
ಇವ್ರ ನಂಬರ್ ತೊಗೊಂಡ್ರಿ.
ನಂಬರ್ ಕೊಟ್ರಿ ಸರ್.
ನೂರೈವತ್ತು ಕೊಡ್ರಿ ಸರ್.
ಹ್ಞೂ, ತಗೋರಿ. ನಾವು ಅಡ್ವಾನ್ಸ್ ಹೇಳ್ತೇವೆ ನೋಡ್ರಿ ನಿಮ್ಗೆ.
ಹಾಂ.
ಎಂದು ಮಾಡೋದಾಕೈತಿ ನೋಡ್ರಿ ಫಂಕ್ಷನ್ ರೀ.
ನಿಮ್ಮ ಹೆಸರೇನು ರೀ ಸರ?
ರವಿ.
ರವಿ. ಅಡ್ಡ ಹೆಸರು ರೀ?
ಗೌಡ.
ರವಿ ಗೌಡ.
ಲೋಕಲ್ ರೀ.
ಯಾವ ಊರು ಇದು?
ಗುರ್ಲಾಪುರ.